ಈ ಒಂದು ಲಿಕ್ವಿಡ್ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿರುವ ಪಾತ್ರೆಗಳೆಲ್ಲ ಪಳಪಳ ಅಂತ ಹೊಳೆಯುತ್ತೆ. ಇಷ್ಟು ದಿನ ಈ ಟಿಪ್ಸ್ ಗೊತ್ತಿಲ್ಲದೆ ತುಂಬ ಕಷ್ಟಪಟ್ಟಿದ್ದೇವೆ. ಹಾಗಿದ್ರೆ ಈ ಟಿಪ್ ಏನು ಅಂತ ನೋಡ್ಕೊಂಡು ಬರೋಣ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ ಸಾಕು. ಮನೆಯಲ್ಲಿ ಲಿಂಬೆಹಣ್ಣುಗಳಿದಾವ, ವೇಸ್ಟ್ ಆಗಿದೆ ಅಂತೇಳಿ ಬಾಡೋಗಿರೋ ಲಿಂಬೆಹಣ್ಣುಗಳನ್ನ ಬಿಸಾಕ್ತಾ ಇದ್ದೀರಾ. ಹಾಗಿದ್ರೆ ಈ ರೀತಿ ನಿಂಬೆ ಹಣ್ಣನ್ನು ನೀವು ಬಿಸಾಕ್ಲಾರ್ದೆ ಈ ಒಂದು ಟಿಪ್ನ ನೀವು ನೋಡಿ ನೀವು ಕೂಡ ತುಂಬ ಇಷ್ಟಪಡ್ತೀರಾ. ಹಾಗಿದ್ರೆ ಬನ್ನಿ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ವೇಸ್ಟ್ ಅಂತ ಬಿಸಾಕುವ ಲಿಂಬೆ ಹಣ್ಣಿನಿಂದ ಈ ಒಂದು ಸಿಂಪಲ್ ಟಿಪ್ನ ನಾನು ಮಾಡ್ತಾಯಿದ್ದೀನಿ. ಈ ಒಂದು ಈಸಿಯಾಗಿರುವಂಥ ಸಿಂಪಲ್ ಟಿಪ್ ಏನಪ್ಪ ಅಂತಂದರೆ, ವೇಸ್ಟ್ ಅಂತ ಬಿಸಾಕ್ತಾ ಇದ್ದೀರಾ ನಿಂಬೆಹಣ್ಣನ್ನು, ಹೌದು, ಬಿಸಾಕ್ಲಾರ್ದೆ ಒಂದು ಪಾತ್ರೆಯನ್ನು ತಗೊಳ್ಳಿ. ಅದಕ್ಕೆ ಬಿಸಾಕ್ಲಾರ್ದೆ ನೀವು ಎಲ್ಲ ನಿಂಬೆಹಣ್ಣನ್ನು ಕಟ್ ಮಾಡ್ಕೊಳ್ಳಿ. ಬಾಡೋಗಿದೆ, ಯೂಸೇ ಇಲ್ಲಪ್ಪ, ಇದನ್ನು ಚಿತ್ರಾನ್ನಕ್ಕೆ ಮಾಡೋಕ್ಕಾಗೋದಿಲ್ಲ, ಹುಳಿ ಮಾಡೋಕ್ಕಾಗೋದಿಲ್ಲ, ಅಥವಾ ಇದನ್ನು ನಾವು ಯಾವುದೇ ಪಾನಕ ಮಾಡೋಕ್ಕಾಗೋದಿಲ್ಲ ಅನ್ನೋ ಹಾಗಿದ್ರೆ ಆ ರೀತಿ ಇದ್ದದ್ದನ್ನು ನೀವು ಬಿಸಾಕ್ಲಾರ್ದೆ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಫಸ್ಟ್ ನಾನಿಲ್ಲಿ ಕೆಟ್ಟೋಗಿರುವಂಥ ತುಂಬ ಕೆಟ್ಟು ಪುಡಿಯಾಗಿದ್ದರೆ ಅದನ್ನು ಬಿಸಾಕ್ಬಿಡಿ. ತುಂಬ ಒಣ ಆಗಿರುತ್ತೆ ಅದು, ಅದರಲ್ಲಿ ಜಾಸ್ತಿ ಲಿಕ್ವಿಡೇ ಇರೋದಿಲ್ಲಲ್ಲ, ಆ ರೀತಿ ಇರುವಂತಹ ಲಿಂಬೆಹಣ್ಣನ್ನು ತಗೊತಾ ಇದ್ದೀನಿ. ಬಿಸಾಕೋ ಬದಲು ಇದನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ನಾಲ್ಕರಿಂದ ಐದು ನಿಂಬೆ ಹಣ್ಣಿದ್ದಾವೆ, ಸೊ ಎಲ್ಲವನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನಿಂಬೆ ಹಣ್ಣನ್ನೆಲ್ಲ ಕಟ್ ಮಾಡಿದ ಮೇಲೆ ಒಂದು ಪಾತ್ರೆಗೆ ತೊಗೊತಾ ಇದ್ದೀನಿ. ಈ ರೀತಿ ನೀವು ಮನೆಯಲ್ಲೇ ಒಂದು ಬೆಸ್ಟ್ ಅಮೇಝಿಂಗ್ ಲಿಕ್ವಿಡ್ನ ತಯಾರು ಮಾಡ್ಕೋಬೋದು. ಈ ಒಂದು ಲಿಕ್ವಿಡ್ ಏನಿದೆ ಅಂತಂದರೆ ನಿಮ್ಮ ಮನೆಯಲ್ಲಿರುವ ಎಲ್ಲ ಪಾತ್ರೆಗಳನ್ನು ನೀಟಾಗಿ ಕ್ಲೀನ್ ಮಾಡುತ್ತೆ ಅಷ್ಟೇ. ಇದಕ್ಕೆ ಒಂದು ರೂಪಾಯಿ ಖರ್ಚು ಬೇಕಾಗೋದಿಲ್ಲ, ಮನೆಯಲ್ಲಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೋಬೋದು. ನಾನು ಇದಕ್ಕೆ ಇಲ್ಲಿ ವಿಮ್ ಸೋಪ್ನ ತೊಗೊತಾ ಇದ್ದೀನಿ. ನೀವು ಬೇಕಾದರೆ ಪಾತ್ರೆ ಯಾವುದು ತೊಳಿತೀರಾ ಅದೇ ಸೋಪ್ನ ಯೂಸ್ ಮಾಡ್ಕೋಬೋದು, ಅಥವಾ ಇದರಲ್ಲಿ ನಿಮಗೆ ಸೋಪ್ ಇಷ್ಟ ಇಲ್ಲ ಅನ್ನೋ ಹಾಗಿದ್ರೆ ವಿಮ್ ಲಿಕ್ವಿಡ್ ಬರುತ್ತಲ್ವ, ಅದನ್ನಾದರೂ ಯೂಸ್ ಮಾಡ್ಕೋಬೋದು. ವಿಮ್ ಸೋಪ್ ಹತ್ತು ರೂಪಾಯ್ದು ಬರುತ್ತೆ, ಅದರಲ್ಲಿ ಕೇವಲ ಒಂದು ರೂಪಾಯಿ ಕೂಡ ಆಗೋದಿಲ್ಲ. ಜಸ್ಟ್ ಸ್ವಲ್ಪ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಈ ಒಂದಿಷ್ಟೇ ಪುಡಿ ಸಾಕು, ಮತ್ತೇನು ಬೇಡ. ಹಾಗೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊತಾ ಇದ್ದೀನಿ. ಉಪ್ಪು ಕೂಡ ಅಷ್ಟೇ, ನಮ್ಮ ಪಾತ್ರೆಗಳಲ್ಲಿ ಏನಾದರೂ ಹೊಲಸಿದ್ರೆ ಅದನ್ನೆಲ್ಲವನ್ನು ಕ್ಲೀನ್ ಮಾಡೋಕ್ಕೆ ತುಂಬ ಉಪಯೋಗ ಆಗುತ್ತೆ. ಹಾಗೆ ನಾನು ಮೊದಲಿಗೆ ಹೇಳ್ದಂಗೆ ನಿಮಗೆ ಇದರಲ್ಲಿ ವಿಮ್ ಸೋಪ್ ಏನಿದೆ ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ತುರಿದ್ಬಿಟ್ಟು ಹಾಕ್ಕೊಳ್ಳಿ ಸಾಕು. ಹೆಚ್ಚು ಲಿಂಬೆಹಣ್ಣುಗಳೇನಿದ್ದಾವೆ ಅದನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಆ ಕುದಿಯೋವರೆಗೂ ಏನಿದೆ, ಇಲ್ಲಿ ನಾನು ಒಂದು ವುಡ್ ಕಟರ್ನ ತೊಗೊಂಡಿದ್ದೀನಿ. ಸೊ ದಿನನಿತ್ಯ ಯೂಸ್ ಮಾಡುವಂಥ ಒಂದು ವುಡ್ಡಿನಲ್ಲಿ ನಾವು ಯಾವಾಗಲೂ ಈರುಳ್ಳಿ, ಟೊಮೊಟೊ ಏನೇನೋ ಕೊಯ್ತಾ ಇರ್ತೀವಿ, ಎಲ್ಲ ಮಾಡ್ತಾ ಇರ್ತೀವಿ. ದಿನನಿತ್ಯನೂ ಜಾಸ್ತಿ ತೊಳೆಯೋಕ್ಕಾಗೋದಿಲ್ಲ, ಜಸ್ಟ್ ನೀರಿನಲ್ಲಿ ಹಾಕಿ ತೊಳೆದ್ಬಿಟ್ಟಿರ್ತೀವಿ ಅಷ್ಟೇ. ಆದರೆ ಈ ಒಂದು ಸಿಂಪಲ್ ಟಿಪ್ ಮಾಡೋದ್ರಿಂದ ಒಂದು ಈರುಳ್ಳಿ ಸ್ಮೆಲ್ ಆಗಿರ್ಬೋದು ಅಥವಾ ಹಸಿ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಆಗಿರ್ಬೋದು, ಏನು ಕೂಡ ಬರೋದಿಲ್ಲ. ಜಸ್ಟ್ ಇದ್ರ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ತಿನ್ನುವ ಸೋಡಾ ಪುಡಿ ಏನು ಹೇಳ್ತೀವಲ್ವ, ಸೋಡಾ ಏನಿರುತ್ತಲ್ವ, ಬೇಕಿಂಗ್ ಸೋಡಾ, ಸೊ ಆ ಸೋಡಾನ ಹಾಕೋಬೇಕಾಗುತ್ತೆ. ಅದಾದಮೇಲೆ ಇದಕ್ಕೆ ನಾವು ಕಟ್ ಮಾಡಿರುವಂಥ ಲಿಂಬೆ ಹಣ್ಣು ಏನಿದೆ, ನಿಂಬೆ ಹಣ್ಣು, ಸೊ ಅದನ್ನು ಕೂಡ ಹಾಕ್ಕೊಳ್ಳಿ. ಸ್ವಲ್ಪ ಜಸ್ಟ್ ಒಂದು ಸ್ವಲ್ಪ ಸ್ವಲ್ಪ ನಿಮ್ಮ ಕೈ ಫೋರ್ಸ್ ಹಾಕಿ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಮುಗಿದೇ ಹೋಯಿತು. ನಿಮ್ಮ ಒಂದು ಕಟ್ಟರ್ ಏನಿದೆ, ನೀವು ಯೂಸ್ ಮಾಡುವ ವುಡ್ ಕಟ್ಟರ್ ಏನಿದೆ, ಅದು ಕೂಡ ಈಸಿಯಾಗಿ ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ಅಷ್ಟೇ ಅಲ್ಲ, ಯಾವುದೇ ಬ್ಯಾಡ್ ಸ್ಮೆಲ್ ಇದ್ದರೆ ಎಲ್ಲವೂ ಓಡೋಗ್ಬಿಡುತ್ತೆ, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ಕಟ್ ಮಾಡಿ ಕಟ್ ಮಾಡಿ ತುಂಬ ಕಚ್ ಕಚ್ ಬಿದ್ದುಬಿಟ್ಟಿರುತ್ತೆ. ಆಮೇಲೆ ನೆಕ್ಸ್ಟ್ ನಾವು ಜಾಸ್ತಿ ಕಟ್ ಮಾಡೋಕ್ಕೆ ಹೋದರೆ ಕಟ್ ಆಗೋದಿಲ್ಲ. ಸೊ ಆ ಟೈಮ್ನಲ್ಲಿ ಇದನ್ನು ಯೂಸ್ ಮಾಡೋದ್ರಿಂದ ಸ್ಮೂತ್ನೆಸ್ ಬಂದುಬಿಡುತ್ತೆ. ಸೊ ಹಾಗೆ ನೋಡಿ, ಈ ಟಿಪ್ ಆದಮೇಲೆ ನೆಕ್ಸ್ಟ್ ನಾನು ಮತ್ತೆ ಮೊದಲನೇ ಟಿಪ್ಪಿಗೆ ಬಂದಿದ್ದೀನಿ. ಸೊ ಕುದಿಸೋಕೆ ನೀರಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಸೊ ಈ ರೀತಿ ಚೆನ್ನಾಗಿ ಕುದಿಬೇಕು. ಒಂದು ಎರಡು ನಿಮಿಷ ಕುದ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಕಾಗೋದಿಲ್ಲ. ಈ ರೀತಿ ಚೆನ್ನಾಗಿ ಕುದ್ಮೇಲೆ ಇದನ್ನು ನೀವು ಒಂದು ಪ್ಲ್ಯಾಸ್ಟಿಕ್ ಕಂಟೈನರ್ನಲ್ಲಿ ಹಾಕ್ಕೊಳ್ಳಿ, ಅಥವಾ ಯಾವುದಾದ್ರೂ ಮನೆಯಲ್ಲಿ ಯೂಸ್ ಆ್ಯಂಡ್ ಥ್ರೋ ಬಾಟಲ್ಸ್ಗಳಿರುತ್ತೆ, ಆ ರೀತಿ ಬಾಟಲ್ಸ್ನಲ್ಲಾದರೂ ಹಾಕ್ಕೊಳ್ಳಿ. ಒಂದು ಎರಡು ನಿಮಿಷ ಆರೋಕೆ ಬಿಡಬೇಕಾಗತ್ತೆ. ಅದಾದಮೇಲೆ ಇದರಲ್ಲಿ ನಾನು ಆವಾಗೇ ಏನು ಹಾಕ್ಕೊಂಡಿದ್ದೆನಲ್ಲ, ಎಲ್ಲ ಕೆಟ್ಟೋಗಿರೋ ನಿಂಬೆನಂತ ಏನು ಹೇಳಿದ್ನಲ್ಲ, ಸೊ ಆ ನಿಂಬೆ ಹಣ್ಣನ್ನೆಲ್ಲ ತೆಗೆದು ಇಟ್ಕೊತಾ ಇದ್ದೀನಿ. ಜಸ್ಟ್ ಈ ಲಿಕ್ವಿಡ್ ಏನಿದೆ ಅದನ್ನಷ್ಟೇ ನಾನು ಒಂದು ಕಂಟೈನರ್ನಲ್ಲಿ ಹಾಕ್ತಾಯಿದ್ದೀನಿ. ಈ ನಿಂಬೆ ಏನು ನಿಂಬೆ ಹಣ್ಣು ಏನು ತೆಗಿತಾ ಇದ್ದೀನಲ್ವ, ಅದನ್ನು ಕೂಡ ಅಷ್ಟೇ ನಾವು ಬಿಸಾಕೋ ಮಾತೇ ಇಲ್ಲ. ಇದರಿಂದ ಕೂಡ ಏನೇನೆಲ್ಲ ಪ್ರಯೋಜನ ಇದೆ, ಯಾವ ರೀತಿ ಯೂಸ್ ಮಾಡ್ಕೋಬೋದು ಅನ್ನೋದನ್ನೆಲ್ಲ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಮನೆಯಲ್ಲಿ ಒಂದು ಯಾವುದಾದ್ರೂ ಲಿಕ್ವಿಡ್ ಖಾಲಿಯಾಗಿದೆ, ಅದನ್ನು ಬಿಸಾಕ್ತಾ ಇದ್ದೀರಾ, ಹ್ಯಾಂಡ್ ವಾಷಿಂಗ್ ಲಿಕ್ವಿಡ್ ಆಗಿರ್ಬೋದು ಅಥವಾ ಯಾವ್ದಾರ ನಿಮಗೆ ಸ್ಪ್ರೇ ಬಾಟಲ್ಸ್ಗಳಿದ್ದರೆ ಆ ರೀತಿ, ಅಥವಾ ಯೂಸ್ ಆ್ಯಂಡ್ ಥ್ರೋ ಬಾಟಲ್ಗಳಿದ್ದರೆ ಎಲ್ಲವನ್ನು ತೆಗೆದಿಟ್ಕೊಳ್ಳಿ. ಯಾಕಂದರೆ ಮತ್ತೆ ಎದಕ್ಕಾದರೂ ಯೂಸ್ ಆಗ್ತಾನೆ ಇರ್ತವೆ. ನಮ್ಮ ನಿಮಗೆಲ್ಲ ಗೊತ್ತಿರೋ ಹಾಗೆ ಗೃಹಿಣಿಯರು ಪ್ರತಿಯೊಬ್ಬರು ಅಷ್ಟೇ ಯಾವುದನ್ನು ಕೂಡ ಬಿಸಾಕೋಕೆ ಇಷ್ಟಪಡೋದಿಲ್ಲ, ಪ್ರತಿಯೊಂದನ್ನು ರೀಯೂಸ್ ಮಾಡೇ ಮಾಡ್ತೀವಿ. ತುಂಬ ರೀಯೂಸ್ ಮಾಡಿದ ಮೇಲೆ ನಮಗದು ಬೇಡ ಅನ್ನೋ ಹಾಗಿದ್ರೆ ಅಷ್ಟೇ ಅದನ್ನು ಬಿಸಾಕೋದು, ಅಲ್ಲಿವರೆಗೂ ನಾವು ಅದನ್ನು ಬಿಸಾಕೋದಿಲ್ಲ. ಈ ಒಂದೇ ಒಂದು ಮಧ್ಯಮ ವರ್ಗದಲ್ಲಿರುವ ಹೆಣ್ಣು ಮಕ್ಕಳು ಪ್ರತಿಯೊಬ್ಬರು ಇದನ್ನು ಪಾಲಿಸಿದರೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಹಣದ ಸಮಸ್ಯೆ ಆಗೋದಿಲ್ಲ. ನೋಡಿ, ಈ ಲಿಕ್ವಿಡಿಂದ ನಾನೀಗ ಹ್ಯಾಂಡ್ ವಾಶ್ ಮಾಡ್ಕೊತಾ ಇದ್ದೀನಿ. ಹ್ಯಾಂಡ್ ವಾಶ್ ಅನ್ನೋಕ್ಕಿಂತ ಏನಿದೆ, ಸೊ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ನಾವು ಹಸಿ ಶುಂಠಿ ಅಥವಾ ಬೆಳ್ಳುಳ್ಳಿ ಇವೇನಾದರೂ ನಾವು ಪಾತ್ರೆಗಳನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಸುಲಿದ್ಬಿಟ್ಟಿದ್ರೆ ಕೈಯೆಲ್ಲ ಬ್ಯಾಡ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಈ ಒಂದು ಲಿಕ್ವಿಡ್ನ ಜಸ್ಟ್ ನಿಮ್ಮ ಕೈ ಮೇಲೆ ಹಾಕ್ಕೊಂಡ್ಬಿಟ್ಟು ಸ್ಕ್ರಬ್ ಮಾಡ್ಕೊಂಬಿಡಿ ಸಾಕು, ಎಷ್ಟು ನೀಟಾಗಿ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ಹಾಗೆ ಒಂದು ಸ್ವಲ್ಪ ಕೈ ತೊಳ್ಕೊಂಬಿಟ್ರೆ ಸಾಕು, ಎಲ್ಲವೂ ಸ್ಮೆಲ್ಲೆಲ್ಲ ಹೋಗುತ್ತೆ. ಹಾಗೆ ನೋಡಿ, ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಈ ಒಂದು ಲಿಕ್ವಿಡ್ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿರುವ ಪಾತ್ರೆಗಳೆಲ್ಲ ಪಳಪಳ ಅನ್ನತ್ತೆ. ಹೌದು, ಈ ಒಂದೇ ಒಂದು ಲಿಕ್ವಿಡಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಪಾತ್ರೆಗಳು ಕ್ಲೀನ್ ಆಗುತ್ತೆ. ಜಸ್ಟ್ ನೋಡಿ, ಈ ರೀತಿ ನೀವು ನಿಮ್ಮ ಮನೇಲಿ ಯೂಸ್ ಮಾಡುವಂಥ ಯಾವುದೇ ಸ್ಕ್ರಬ್ ಇರ್ಬೋದು, ಅದನ್ನು ತಗೊಳ್ಳಿ. ಲಿಕ್ವಿಡ್ನ ನಿಮಗೆ ತೋರಿಸ್ತಾ ಇದ್ದೀನಿ, ನಿಮ್ಮ ಕಣ್ಣು ಮುಂದೆನೇ ಆ ಲಿಕ್ವಿಡ್ನ ಯೂಸ್ ಮಾಡ್ತಾ ಇದ್ದೀನಿ. ಎಷ್ಟು ಸ್ವಚ್ಛವಾಗ್ತಾ ಇದ್ದಾವೆ ಪಾತ್ರೆಗಳು, ಎಷ್ಟು ನೀಟಾಗಿದ್ದಾವೆ ಅಂತಂದರೆ ತುಂಬ ಅಂದರೆ ತುಂಬ ನೀಟಾಗಿದ್ದಾವೆ, ಎಲ್ಲೂ ಕೂಡ ಬ್ಯಾಡ್ ಸ್ಮೆಲ್ ಬರ್ತಾ ಇಲ್ಲ.
ಒಂದು ನಿಂಬೆ ಹಣ್ಣಾಗಿರ್ಬೋದು ಅಥವಾ ವಿಮ್ ಆಗಿರ್ಬೋದು, ವಿಮ್ಮಿನ ಒಂದೇ ಒಂದು ತುಂಡು, ಪೌಡರ್ ಮಾಡ್ಕೊಂಡಿರುವಂಥ ತುಂಡು ಮತ್ತು ಉಪ್ಪು, ಇವೆಲ್ಲವನ್ನು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಈ ರೀತಿ ಪಾತ್ರೆಗಳನ್ನ ತೊಳ್ಕೊಂಬಿಟ್ರೆ ಸಾಕು. ಹೆಚ್ಚು ಶ್ರಮ ಪಡೋದು ಬೇಡ. ಇಷ್ಟು ದಿನ ಈ ಟಿಪ್ಸ್ ಗೊತ್ತಿಲ್ಲ ಅಂತೇಳಿ ತುಂಬ ಕಷ್ಟಪಟ್ಟಿದ್ರೆ ಈ ಒಂದು ಟಿಪ್ನ ನೀವು ಫಾಲೋ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ನೀವು ದಿನನಿತ್ಯ ಮಾಡೋಕೆ ಇಷ್ಟ ಇಲ್ಲ ಅನ್ನೋ ಹಾಗಿದ್ರೆ ಒಂದರಿಂದ ಎರಡು ಲೀಟ್ರ್ ಆಗುವಷ್ಟು ನೀರನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಇದನ್ನು ನೀವು ಒಂದು ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಸಾಕು, ಎಲ್ಲ ಪಾತ್ರೆಗಳು ಪಳಪಳ ಅಂತ ಹೊಳೆಯುತ್ತೆ. ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಕ್ಲೀನಾಗಿದ್ದಾವೆ ಎಲ್ಲ ಪಾತ್ರೆಗಳು. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿದ್ರಲ್ಲ, ಪಾತ್ರೆಗಳೆಲ್ಲ ಎಷ್ಟು ಪಳಪಳ ಅಂತ ಹೊಳಿತಾ ಇದ್ದೇವೆ. ಹಾಗೆ ಈಗ ಒಂದು ಸ್ವಲ್ಪ ನಾನು ಫಸ್ಟಿಗೆ ಇದನ್ನು ಲಿಕ್ವಿಡ್ನಲ್ಲಿ ಹಾಕಿದ ಮೇಲೆ ಉಳಿದಿರುವಂಥ ಪಾತ್ರೆಯಿಂದ ನಾನು ಪಾತ್ರೆ ತೊಳೆದಿರೋದು. ಸೊ ಅದಾದಮೇಲೆ ಇನ್ನೂ ಸ್ವಲ್ಪ ಲಿಕ್ವಿಡ್ ಉಳಿದಿದೆ, ಇದನ್ನು ಬಿಸಾಕೋಕೆ ಇಷ್ಟ ಇಲ್ಲ. ಹಾಗಾಗಿ ಇದಕ್ಕೆ ನಾನು ಮತ್ತೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ಮತ್ತೆ ಚೆನ್ನಾಗಿ ಕುದಿಸೋಕೆ ಇಟ್ಟಿದ್ದೀನಿ. ಯಾಕಪ್ಪ ಇದನ್ನು ಅಂತಂದರೆ, ಈ ಮನೆಯಲ್ಲಿ ನಾವು ಅಡುಗೆ ಮನೆಗಂತೇಳಿ ಒಂದಿಷ್ಟು ಬಟ್ಟೆಗಳನ್ನ ಇಟ್ಟಿರ್ತೀವಿ, ಹೌದಲ್ವಾ? ಅದಕ್ಕೆ ನಾವು ಮಸಿ ಬಟ್ಟೆ ಅಂತ ಕರಿತೀವಿ. ಈ ರೀತಿ ಮಸಿ ಬಟ್ಟೆ ಏನಿದೆ ಅದರಲ್ಲಿ ಹಾಕಿಬಿಡಿ ಸ್ನೇಹಿತರೆ, ಮುಗೀತು, ನಿಮ್ಮ ಕೆಲಸ ಎಷ್ಟೋ ಸುಲಭವಾಗಿಬಿಡುತ್ತೆ. ಹೌದು, ಪಾತ್ರೆಗಳು ತೊಳೆದ ಮೇಲೆ ನೀವು ನಿಮ್ಮ ಮನೆಯ ಏನಿದೆ ಅಡುಗೆ ಮನೆಯಲ್ಲಿರುವ ಕಟ್ಟೆಗಳನ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತೀರ. ಅದಕ್ಕೊಂತೇಳಿ ಒಂದು ಸಪ್ರೇಟ್ ಬಟ್ಟೆನೇ ಇರುತ್ತೆ. ಆ ಬಟ್ಟೆನ ಇದರಲ್ಲಿ ಎದ್ಬಿಟ್ಟು ಹತ್ತು ನಿಮಿಷ ಬಿಟ್ಬಿಟ್ಟು ಮತ್ತೆ ನೀರಿನಲ್ಲಿ ಹಾಕಿ ತೆಗೆದುಬಿಡಿ. ಇಷ್ಟು ಸ್ವಚ್ಛವಾಗುತ್ತೆ ಅಂದರೆ ತುಂಬ ಅಂದರೆ ತುಂಬ ಕ್ಲೀನ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ನೋಡಿ, ಈ ಮನೆಯಲ್ಲಿ ನಾವು ನಿಮಗೆ ಮೊದಲೇ ತೋರಿಸಿದ ಹಾಗೆ ಲತ್ತಿಗುಣಿ ಏನಿರುತ್ತೆ ನೋಡಿ, ನಾವು ಚಪಾತಿ ಮೇಲೆ ಲಟ್ಟಿಸ್ತೀವಲ್ವ, ಅದನ್ನು ಕೂಡ ಅಷ್ಟೇ ನಾನು ನಿಮಗೆ ಲಿಂಬೆಹಣ್ಣು ಅವಾಗ ಇಟ್ಟಿದ್ನಲ್ಲ, ಅದನ್ನು ನೀವು ಇದಕ್ಕೆ ಚೆನ್ನಾಗಿ ಸೌರು ಇಟ್ಕೊಂಬಿಡಿ. ಈ ರೀತಿ ಸೌರೋದ್ರಿಂದ ಏನಾಗುತ್ತೆ, ವುಡ್ ಏನಾಗುತ್ತೆ ಸ್ಮೂತ್ ಆಗುತ್ತೆ.